ನಂಜನಗೂಡು ಸುಮಾರು ವರ್ಷದಿಂದ ಅಲ್ಲೊಂದು 2-3 LCಗಳಾಗಬೇಕಾಯ್ತು, ಮೇಲ್ ಸೇತುವೆಗಳು, ಕೆಳ ಸೇತುವೆಗಳು. ನಮ್ಮ ಸರ್ಕಾರ ಬಂದ ಮೇಲೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಗಳಾದ ಮೇಲೆ ಮೇಲ್ಸೇತುವೆ, ಕೆಳ ಸೇತುವೆಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡೋದ್ರಿಂದ ಹತ್ತಾರು ವರ್ಷಗಳು ಆಗ್ತದೆ, ಕಾಲ ವಿಳಂಬ ಆಗ್ತದೆ ಅನ್ನೋ ದೃಷ್ಟಿಯಿಂದ ಸುಮಾರು ಅದಕ್ಕೆ 100ಕ್ಕೆ 100 ನಾವೇ ಹಣವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ವಿ. ಅಲ್ಲಿ ಸ್ವಲ್ಪ ಜಾಗದ ಒಂದು ಒತ್ತಿದ್ರಲ್ಲಿ ನಮ್ಮ ಅಧಿಕಾರಿಗಳು ಒಂದು ರೀತಿ, ಅಲ್ಲಿ ಲೋಕಲ್ನಲ್ಲಿ ಒಂತೀರಿ, ಮತ್ತು ಜನಪ್ರತಿನಿಧಿ ಒಂಥರ ಗೊಂದಲ ಇರೋದ್ರಿಂದ ನಾನೇ ಸ್ವತಃ ಇವತ್ತು ಹೋಗ್ತಾ ಇದ್ದೀನಿ. ಅದನ್ನು ಕೂಡ ನಿವಾರಣೆ ಮಾಡೋ ಜೊತೆಯಲ್ಲಿ ಬೆಂಗಳೂರಿಗೆ ಹೊಂದ್ಕೊಂಡಂಗೆ 100 ಕಿಲೋಮೀಟರ್ ದೂರದಲ್ಲಿ 175 LC ಗೇಟ್ಗಳು, ಲೆವೆಲ್ ಕ್ರಾಸಿಂಗ್ಗಳು ಇತ್ತು. ಅದರೊಳಗೆ ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ, ಮೂರನೇ ಬಾರಿಗೆ ಪ್ರಧಾನಿಗಳು ಬಂದ ಮೇಲೆ 100ಕ್ಕೆ 100 ಹಣವನ್ನು ಮಾಡಿ 75ಕ್ಕೆ ಈಗಾಗಲೇ ಟೆಂಡರ್ಗಳಾಗಿದೆ, ವಿವಿಧ ಹಂತದಲ್ಲಿ ಕೆಲಸಗಳು ನಡೀತಾ ಇದೆ. ಇನ್ನು 101ಏನೋ ಉಳಿದಿದೆ, ಆ 101ನ್ನು ಕೂಡ ನಾವು ಕೈಗೆತ್ಕೊಳ್ತಾ ಇದ್ದೀವಿ. ನಮ್ಮ ಆಶಯ ಇಷ್ಟೇ, ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ರೈಲ್ವೆ LC ಗೇಟ್ಗಳಿಗೆ ಇವತ್ತು ಮೇಲ್ಸೇತುವೆ, ಕೆಳ ಸೇತುವೆಗಳಿಗೆ ದುಡ್ಡನ್ನೇ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದನ್ನು ಮನಗಂಡು ರಾಷ್ಟ್ರದ ಪ್ರಧಾನಮಂತ್ರಿ ನಮ್ಮೆಲ್ಲರ ನೆಚ್ಚಿನ ನರೇಂದ್ರ ಮೋದಿ ಸಾಹೇಬರು 100ಕ್ಕೆ 100 ಮಾಡಿದ್ದಾರೆ. ಅದರ ಆ ಒಂದು ಅವಕಾಶವನ್ನು ಆಡುವ ಆಗುವ ಕೆಲಸಗಳನ್ನು ಕರ್ನಾಟಕ ಕೂಡ ಕೊಡತಕ್ಕಂಥದಕ್ಕೆ ನಾವು ತುದಿಗಾಲ ಮೇಲೆ ನಿಂತಿದ್ದೇವೆ. ಈ ರೀತಿ ಯಾವ್ಯಾವ್ದಿದೆ ಅದನ್ನು ಕೂಡ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.